ಹಾವೇರಿ ಜಿಲ್ಲೆಯಲ್ಲೂ ನಿರಂತರ ಮಳೆಯಾಗ್ತಾ ಇದೆ. ತಹಶೀಲ್ದಾರ್ ಕಚೇರಿಯಲ್ಲಿ ಛತ್ರಿ ಹಿಡಿದು ಸಿಬ್ಬಂದಿ ಕೆಲಸವನ್ನ ಮಾಡ್ತಾ ಇದ್ದಾರೆ. Zee Kannada News ವರದಿ ಬೆನ್ನಲ್ಲೇ ಡೆಪ್ಯೂಟಿ ಸ್ಪೀಕರ್ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ರುದ್ರಪ್ಪ ಲಮಾಣಿ ಭೇಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಪರಿಶೀಲನೆ ಮಾಡುವಂತ ಕೆಲಸ ಆಗಿದೆ. ಹಾಗೆಯೇ S D A, F D A data ಆಪರೇಟರ್ಗಳು ಛತ್ರಿ ಹಿಡ್ಕೊಂಡು ಕೆಲಸ ಮಾಡಬೇಕು. ಸರ್ಕಾರಿ ಕಚೇರಿಯಲ್ಲಿ ಯಾವ ರೀತಿಯಾದಂಥ ಅವ್ಯವಸ್ಥೆ ಇದೆ ಅಂತೇಳಿ ಛತ್ರಿ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಕೊಡೆ ಹಿಡ್ಕೊಂಡು ಕೆಲಸ ಮಾಡುವಂತ ಅನಿವಾರ್ಯತೆ. ಸರ್ಕಾರಿ ಕಚೇರಿಯಲ್ಲಿ ಎಷ್ಟರ ಮಟ್ಟಿಗೆ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಸರ್ಕಾರಿ ಕೆಲಸ ಮಾಡೋರು ಕೂಡ ಕೊಡೆ ಹಿಡ್ಕೊಂಡು ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಹಾವೇರಿಯಲ್ಲಿ ಆಗಿರುವಂತ ಘಟನೆ ಇದು. ಸದ್ಯ ಸ್ಥಳಕ್ಕೆ ಡೆಪ್ಯೂಟಿ ಸ್ಪೀಕರ್ ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ತಹಶೀಲ್ದಾರ್ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ SDA ಹಾಗೆಯೇ FDA ಡಾಟಾ ಆಪರೇಟರ್ಗಳು ಕೊಡೆ ಹಿಡ್ಕೊಂಡು, ಛತ್ರಿ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ಕುರಿತು ಎರಡು ದಿನಗಳಿಂದ ನಿರಂತರವಾಗಿ ನಿಮ್ಮ Zee Kannada News ವರದಿಯನ್ನು ಪ್ರಸಾರ ಮಾಡಿತ್ತು. ಹಾಗೆಯೇ ಸೋರ್ತಾ ಇರುವಂಥ ತಹಶೀಲ್ದಾರ್ ಕಚೇರಿಗೆ ಈಗ ನಮ್ಮ ವರದಿಯನ್ನ ಗಮನಿಸಿ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಮಾಹಿತಿಯನ್ನು ಕೂಡ ಪಡ್ಕೊಳ್ಳುವಂತ ಕೆಲಸ ಆಗಿದೆ. ಹದಿನೈದು ದಿನಗಳಿಂದ ಹೀಗೆ ಛತ್ರಿ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹೆಂಗ್ ಕೆಲಸ ಮಾಡೋದು ಹೇಳಿ? ಒಂದ್ ಕಡೆಯಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ನಿರಂತರವಾಗಿ ಮಳೆ ಬರ್ತಾ ಇದ್ರು ಕೂಡ ಕೆಲಸ ಮಾಡಲೇಬೇಕಾದಂಥ ಅನಿವಾರ್ಯತೆ. ಸರ್ಕಾರಿ ಕೆಲಸ ಅದು ಮಾಡಲೇಬೇಕು, ಆಫೀಸಿಗೆ ಬಂದ ಮೇಲೆ ಮಾಡಲೇಬೇಕು. ಹೆಂಗ್ ಮಾಡೋದು? ಮಳೆ ಬರ್ತಾ ಇದೆ, ಸಿಸ್ಟಮ್ಗಳಿವೆ, ಎಲ್ಲವೂ ಕೂಡ ಒದ್ದೆ ಆಗುತ್ತೆ, ಮೈ ಒದ್ದೆ ಆಗುತ್ತೆ. ಅದಕ್ಕೆ ಕೊಡೆ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸದ್ಯ ಡೆಪ್ಯೂಟಿ ಸ್ಪೀಕರ್ ಭೇಟಿ ಕೊಟ್ಟಿದ್ದಾರೆ. ಕಾದ್ ನೋಡಬೇಕು ಮುಂದಿನ ಹಂತದಲ್ಲಿ ಏನಾಗುತ್ತೆ. ತಾತ್ಕಾಲಿಕವಾಗಿ ಈ ಆಫೀಸನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಕೆಲಸ ಆಗತ್ತಾ, ಅಥವಾ ಈ ಆಫೀಸ್ ಸೋರ್ತಾ ಇರೋದಕ್ಕೆ ಕಾರಣ ಏನು, ಕಳಪೆ ಕಾಮಗಾರಿ ಆಗಿದೆಯಾ, ಇದೆಲ್ಲದರ ಬಗ್ಗೆ ಮಾಹಿತಿ ಗೊತ್ತಾಗಬೇಕಿದೆ. ಸರ್ಕಾರಿ ಕಚೇರಿಯೇ ಈ ರೀತಿಯಾಗಿ ಸೋರ್ತಾ ಇದೆ ಅಂತ ಹೇಳಿದ್ರೆ ಇನ್ನು ಬೇರೆ ವ್ಯವಸ್ಥೆಯ ಕಥೆ ಏನು ಎನ್ನುವಂಥ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಹುಟ್ಕೊಳ್ಳುತ್ತೆ. ಸರ್ಕಾರಿ ಕಚೇರಿ ಅಂತ ಹೇಳಿದ್ರೆ ತಹಶೀಲ್ದಾರ್ ಆಫೀಸೇ ಸೋರ್ತಾ ಇದೆ. ಹಾವೇರಿಯ ತಹಶೀಲ್ದಾರ್ ಆಫೀಸ್ ಸೋರ್ತಾ ಇದೆ. ಕೊಡೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಪಾಪ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಣಗಿ, ತಹಶೀಲ್ದಾರ್ ಕಚೇರಿ ಸೋರ್ತಾ ಇದೆ ಅಂತೇಳಿ ನಮ್ಮ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸದ್ಯ ಡೆಪ್ಯೂಟಿ ಸ್ಪೀಕರ್ ಅಲ್ಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ಅಲ್ಲಿನ ಸಿಬ್ಬಂದಿಯನ್ನ ಸ್ಥಳಾಂತರಿಸುವ ಕೆಲಸ ಏನಾದರೂ ಆಗಿದೆಯಾ? ಕ್ರಮ ಏನ್ ತಗೊಂಡಿದ್ದಾರೆ ಹಣಗಿ?
ಎಸ್ ಸಂತೋಷ್, ಕಳೆದ ಮೂರು ದಿನಗಳ ಹಿಂದೆ Zee Kannada News ವರದಿ ಬಿತ್ತರಿಸಿತ್ತು. ಅಂದ್ರೆ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಮನೆಗಳು ಬೀಳೋದ್ರ ಜೊತೆಗೆ ಕೆಲವೊಂದಿಷ್ಟು ಏನಂದ್ರೆ ಆ ಆಫೀಸ್ ಅಂದ್ರೆ ಸರ್ಕಾರಿ ಕಚೇರಿಗಳು ಸೇರುವಂತ ಸ್ಥಿತಿ ನಿರ್ಮಾಣವಾಗಿತ್ತು ಅನ್ನುವಂತ ರೀತಿಯಲ್ಲಿ Zee Kannada News ವರದಿ ಬಿತ್ತರಿಸಿತ್ತು. ಅದು ಪ್ರಮುಖವಾಗಿ ಹಾವೇರಿ ಜಿಲ್ಲೆಯ ತಹಸೀಲ್ದಾರ್ ಕಚೇರಿ ಏನಿದೆ ಅಂದ್ರೆ ತಾಲೂಕಿನ ತಹಸೀಲ್ದಾರ್ ಕಚೇರಿ, ಅದು ಏನಂದ್ರೆ ಬಿಟ್ಟು ಬಿಡದೆ ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ಮಳೆ ನೀರಿಗೆ ತಟ ತಟನೆ ಸೋರ್ತಾ ಇತ್ತು. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇನಂದ್ರೆ ಹರಸಾಹಸ ಪಡ್ತಾ ಇದ್ರು ಡಾಕ್ಯುಮೆಂಟ್ ಅನ್ನ ಸರಿಪಡಿಸ್ಕೊಳ್ಳೋಕೆ ಮತ್ತೆ ಮಳೆಯಿಂದ ರಕ್ಷಣೆ ಮಾಡ್ಬೇಕು ಅನ್ನುವಂಥ ರೀತಿಯಲ್ಲಿ ಈ ಈ ಹಿನ್ನೆಲೆಯಲ್ಲಿ ಸುದ್ದಿ ಬಿತ್ತರಿಸಿತ್ತು. ಇದರ ಜೊತೆಗೆ ಏನಂದ್ರೆ ಡೆಪ್ಯೂಟಿ ಸ್ಪೀಕರ್ ಆದಂತಹ ರುದ್ರಪ್ಪ ಲಮಾಣಿ ಅವರು ಭೇಟಿ ಕೊಟ್ಟರು. ಅಲ್ಲಿರ್ತಕ್ಕಂತಹ ಎ ಸಿ ಮೊಹಮ್ಮದ್ ಫೈಜರ್ ಅವರಿಗೆ ಜೊತೆಗೆ ತಹಸೀಲ್ದಾರ್ ಶಂಕರ್ ಅವರ ಜೊತೆ ಸುದೀರ್ಘವಾಗಿ ಮಾತುಕತೆ ಮಾಡಿದ್ರು. ಜೊತೆಗೆ ಅಲ್ಲಿರ್ತಕ್ಕಂತಹ ಅಂದ್ರೆ ತಗಡಿನ ಶೆಡ್ ಅನ್ನ ನಿರ್ಮಾಣ ಮಾಡ್ಬೇಕು, ಅಂದ್ರೆ ತಗಡಿನ ಮೇಲ್ಭಾಗದಲ್ಲಿ ಅಂದ್ರೆ ತಮ್ಮ ಎರಡು ಮಹಡಿಯ ಕಟ್ಟಡ ಏನಿದೆ ಅದರ ಮೇಲೆ ಭಾಗದಲ್ಲಿ ತಗಡಿನ ಶೆಡ್ ನಿರ್ಮಾಣ ಮಾಡಬೇಕು. ಜೊತೆಗೆ ಇದೇಂದ್ರೆ ಸೋರೋದು ಸ್ಥಿತಿ ಏನಂದ್ರೆ ಆ ಸಂಪೂರ್ಣವಾಗಿ ಆ ಸೋರೋದು ನಿಂತು ಹೋದ್ರೆ ಇಲ್ಲೇ ಇರು, ಜೊತೆಗೆ ಇಲ್ ಇಲ್ಲದೆ ಇದ್ರೆ ಮತ್ತೆ ಏನು ಹಳೆಯ ಒಂದು ಹಾವೇರಿ ಜಿಲ್ಲೆಯಲ್ಲಿ ಎಸ್ ಪಿ ಕಚೇರಿ ಏನು ಹಳೆ ಕಚೇರಿ ಇತ್ತು, ಆ ಕಚೇರಿಗೆ ಶಿಫ್ಟ್ ಮಾಡ್ತೀವಿ ಅನ್ನುವಂತ ರೀತಿಯಲ್ಲಿ ರುದ್ರಪ್ಪ ಲಮಾಣಿ ಅವರು ಭರವಸೆ ಕೊಡೋದ್ರ ಜೊತೆಗೆ ಈಗ ಆ ಒಂದು ಏನಿದೆ ಅದು ಸರಿ ಪ್ರಾಬ್ಲಮ್ ಏನಿದೆ ಆ ಸಮಸ್ಯೆವನ್ನ ಈಗಾಗಲೇ ಏನಂದ್ರೆ ಆ ಸಮಸ್ಯೆಯನ್ನು ಕ್ಲಿಯರ್ ಮಾಡಿದ್ರೆ ಜೊತೆಗೆ ತಗಡಿನ ಶೆಡ್ ಅನ್ನ ನಿರ್ಮಾಣ ಮಾಡಿದರೆ ಒಂದ್ ವೇಳೆ ಮತ್ತೆ ಮಳೆಗೆ ಇದೇ ರೀತಿ ಆದ್ರೆ ಮುಂದೆ ಎಸ್ ಪಿ ಕಚೇರಿಗೆ ಸ್ಥಳಾಂತರ ಮಾಡ್ತೀವಿ ಅನ್ನುವಂತ ರೀತಿಯಲ್ಲಿ ಜೀ ಕನ್ನಡ ನ್ಯೂಸ್ಗೆ ಡೆಪ್ಯೂಟಿ ಸ್ಪೀಕರ್ ಅವರು ಹೇಳಿಕೆ ಕೊಟ್ಟಿರುವಂತದ್ದು ಸಂಪತ್ತೀಗ.
ಹಣಗಿ, ಇನ್ನೊಂದ್ ಕಡೆಯಲ್ಲಿ ಇಲ್ಲಿ ಸೋರ್ತಾ ಇರೋದಕ್ಕೆ ಕಾರಣ ಏನು? ಕಳಪೆ ಕಾಮಗಾರಿಯ ಯಾಕೆ ಸೋರ್ತಾ ಇದೆ ಈ ಕಚೇರಿ?
ಆ ಎಸ್ ಸಂಪತ್ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಆಗಿರ್ಬೋದು, ಜೊತೆಗೆ ಸಾರ್ವಜನಿಕರು ಏನಂದ್ರೆ ಆ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟುವಂತ ಸಂದರ್ಭದಲ್ಲಿ ಕಳಪೆ ಕಾಮಗಾರಿ ಅನ್ನುವಂತ ರೀತಿಯಲ್ಲಿ ಆರೋಪ ಮಾಡ್ತಾ ಇದ್ರು. ಜೊತೆಗೆ ಏನಂದ್ರೆ ಸೋಲಾರ್ ಅಳವಡಿಕೆ ಅಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅಂದ್ರೆ ಆ ಪೈಪ್ ಹಾಕೋದ್ರ ಜೊತೆಗೆ ಕೆಲವೊಂದಿಷ್ಟು ಏನಂದ್ರೆ ಅಲ್ಲಿ ಹೋಲನ್ನು ಮಾಡಿರ್ತಾರೆ. ಆ ಹೋಲಿನಿಂದ ಅಲ್ಲಿರ್ತಕ್ಕಂಥ ಮೇಲ್ಛಾವಣಿಗಳೇನಿದಾವೆ ಸಡಿಲಿಕೆ ಆಗಿ ಮಳೆಯ ಒಂದು ಆ ನೀರು ಅದರ ಮೇಲೆ ಏನ್ ಬೀಳುತ್ತೆ, ಅದರಿಂದಾಗಿ ಇಲ್ಲಿರ್ತಕ್ಕಂಥ ತಟ್ ಅಂದ್ರೆ ನೀರಿನ ಪ್ರಮಾಣ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಅಲ್ಲಿ ಏನಂದ್ರೆ ಆ ಮೇಲ್ಭಾಗದ ಛಾವಣಿ ಏನಿರುತ್ತೆ ಆ ಸೋರ್ತಾ ಇತ್ತು ಅನ್ನುವಂತ ರೀತಿಯಲ್ಲಿ ಸಾರ್ವಜನಿಕರು ಸಹ ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ Zee Kannada News ಸುದ್ದಿ ಬಿತ್ತರಿಸುತ್ತ ಜೊತೆಗೆ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಏನು ಸಿಬ್ಬಂದಿಗಳು ಛತ್ರಿ ಕೊಡೆಗಳನ್ನು ಹಿಡಿದ ಮೂಲಕ ತಮ್ಮನ್ನ ರಕ್ಷಣೆ ಮಳೆ ನೀರಿಂದ ರಕ್ಷಣೆ ಮಾಡಿಕೊಂಡು ಕೆಲಸ ಮಾಡುವಂತ ಸ್ಥಿತಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದು ಆಕ್ರೋಶಕ್ಕೆ ಎಡೆಯಾದಂತ ಹಿನ್ನೆಲೆಯಲ್ಲಿ ಜೊತೆಗೆ Zee Kannada News ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಆರೋಪದ ಸುರಿಮಳೆ ಬಂದಂತ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಶಾಸಕರು ಜೊತೆಗೆ ಈಗಲಿರ್ತಕ್ಕಂಥ ವಿಧಾನಸಭಾ ಉಪಸಭಾಧ್ಯಕ್ಷರಂತ ರುದ್ರಪ್ಪ ಲಮಾಣಿ ವಿಸಿಟ್ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಆಲಯ ಮಾಡಿದ್ರೆ ಜೊತೆಗೆ ಆ ಸಮಸ್ಯೆಯನ್ನ ಕ್ಲಿಯರ್ ಮಾಡುವಂತ ಸ್ಥಿತಿಗೆ ಈಗ ಬಂದಿರತಕ್ಕಂಥದ್ದು ಸಂಪತ್ತೀಗ.
Thank you M D Hanagi ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ನಲ್ಲಿ ಮಳೆ ನಿಲ್ಲೋದ್ರೊಳಗೆ ಇವರ ಭರವಸೆ ಈಡೇರಿದ್ರೆ ಸಾಕು, ಮಳೆ ನಿಂತ್ರೆ ಇಲ್ಲೇನು ಸಮಸ್ಯೆ ಇರೋದಿಲ್ಲ, ಮಳೆ ನಿಲ್ಲೋದ್ರೊಳಗೆ ಈಡೇರಿದ್ರೆ ಸಾಕು ಅಂತ ಅಲ್ಲಿನ ಸಿಬ್ಬಂದಿ ಕೂಡ ಕೇಳ್ಕೊಳ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.